ಎಲ್ರಿಗೂ ನಮಸ್ಕಾರ, Mrs. Kavithanjan ಚಾನಲ್ಗೆ ಸ್ವಾಗತ. ಸಾಯಂಕಾಲದೆಲ್ಲ ಕೆಲಸ ಮುಗಿಸ್ಕೊಂಬಿಟ್ಟು ಪೂಜೆ ಎಲ್ಲ ಕೆಲಸ ಮುಗೀತು. ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಅಡುಗೆಗೆ ನಾನಿಲ್ಲಿ ಇವತ್ತು egg recipe ಮಾಡ್ತಾಯಿದ್ದೀನಿ. ನಿಮಗೂ ತೋರಿಸೋಣ ನಾನು ಯಾವ ಥರ ಮಾಡ್ತೀನಿ egg recipe. ರೆಸ್ಟೋರೆಂಟ್ ಸ್ಟೈಲಲ್ಲಿ egg recipe ಮಾಡ್ತಾಯಿದ್ದೀನಿ. ಮಾಡೋದು ತುಂಬ ಸುಲಭ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಒಂದು ಎಗ್ಗು ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ ಅಂತ ಯಾವ ಥರ ತಿಳ್ಕೊಬೇಕು, ಹಾಗೆ ಎಗ್ಗು ಬಾಯ್ಲ್ ಮಾಡಿದ ಮೇಲೆ ಸಿಪ್ಪೆ ಚೆನ್ನಾಗಿ ತೆಗಿಯೋಕೆ ಬರೋದಿಲ್ಲ, ಆ ಥರ ತೆಗಿ ಚೆನ್ನಾಗಿ ತೆಗಿಯೋಕೆ ಬರಬೇಕಂದ್ರೆ ಏನು ಮಾಡಬೇಕಂತ ಇಲ್ಲಿ ನಾನು ಟಿಪ್ಸ್ ಕೊಡ್ತಾಯಿದ್ದೀನಿ. ಫಸ್ಟು ನಾವು ಎಗ್ಗು ನಾವು ಒಂದು ಪಾತ್ರೆಯಲ್ಲಿ ಹಾಕಿದ ತಕ್ಷಣ ಅದು ಎಗ್ಗು ಕೆಳಗಡೆ ಕುತ್ಕೋಬೇಕು.
ಕೆಳಗಡೆನೇ ಇದೆ ಅಂತಂದರೆ ಎಗ್ಗು ಚೆನ್ನಾಗಿದೆ ಅಂತ ಅರ್ಥ.
ಎಗ್ ನೀರಲ್ಲಿಟ್ಟಾಗ ಅದೇನಾದರೂ ಮೇಲ್ಗಡೆ ತೇಲ್ತಾ ಇದೆ ಅಂತಂದರೆ ಎಗ್ಗು ಚೆನ್ನಾಗಿಲ್ಲ, ಕೆಟ್ಟೋಗಿದೆ ಅಂತ ಅರ್ಥ.
ಎಗ್ಗು ಬೇಗ ಕುದಿಬೇಕು ಅನ್ನೋದು ಅನ್ನಂಗಿತ್ತಂದರೆ ಎಗ್ ಬಾಯ್ಲ್ ಮಾಡುವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಸಿಪ್ಪೆ ಎಲ್ಲ ತೆಗೆಯೋದಕ್ಕೆ ಚೆನ್ನಾಗಿ ಬರುತ್ತೆ.
ಹಾಗೆ ಎಗ್ಗು ಬೇಗ ಚೆನ್ನಾಗಿ ಸಿಪ್ಪೆ ತೆಗೆದು ಬರಬೇಕು, ಬೇಗ ಚೆನ್ನಾಗಿ ಕುದಿಬೇಕಂದ್ರೆ ಎಗ್ಗು ಕುದಿಸುವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಸ್ಕೊಳ್ಳಿ. ಎಗ್ಗು ಬೇಗ ಬಾಯ್ಲ್ ಆಗುತ್ತೆ, ಹಾಗೆ ಸಿಪ್ಪೆನೂ ಅಷ್ಟೇ ಚೆನ್ನಾಗಿ ತೆಗಿಯೋಕೆ ಬರುತ್ತೆ. ಇದು ಎಗ್ಗು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹಾಗೆ ಎಗ್ಗು ಕುದಿಸುವ ಟಿಪ್ಸ್ ಕೊಟ್ಟಿದ್ದೀನಿ. ಇವಾಗ ನಾನು ಎಗ್ಗು ಜೊತೆಗೆ ರೈಸ್ ಮಾಡ್ತಾಯಿದ್ದೀನಿ. ರೈಸ್ ನಮ್ಮ ಮನೇಲಿ ಯೂಸಲಿ ನವಣೆ ಅಕ್ಕಿಯಿಂದ ಮಾಡ್ತೀವಿ. ಕಾಲು ಭಾಗದಷ್ಟು ಅಕ್ಕಿ ಹಾಕಿದರೆ ಮುಕ್ಕಾಲು ಭಾಗದಷ್ಟು ನವಣೆ ಹಾಕ್ತೀವಿ. ಎರಡೂ ಇಲ್ಲಾಂದರೆ ಒಂದೊಂದು ಸರಿ ಎರಡು ಈಕ್ವಲಾಗಿ ಹಾಕ್ತೀವಿ. ಹಾಕ್ಬಿಟ್ಟು ಚೆನ್ನಾಗಿ ಒಂದು ಎರಡರಿಂದ ಮೂರು ಸರಿ ನವಣೆ ಅಕ್ಕಿನ ಚೆನ್ನಾಗಿ ತೊಳ್ಕೊಳ್ಳಿ. ಇದು ಡೈರೆಕ್ಟ್ ಹೊಲದಿಂದ ಬೆಳೆದು ತೊಗೊಂಡಿರೋದ್ರಿಂದ ಸ್ವಲ್ಪ ನವಣೆ ಅಕ್ಕಿ ಗಲೀಜಿರ್ತವೆ, ಅದಕ್ಕೋಸ್ಕರ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದ್ರೆ ಅನ್ನನೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅದೆಲ್ಲ ತೊಳೆದ್ಬಿಟ್ಟು ಅಕ್ಕಿಯಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಎಗ್ಗಿಗೆ ನಾನಿಲ್ಲಿ ಮಸಾಲ ಫ್ರೈ ಮಾಡ್ಕೊತಾ ಇದ್ದೀನಿ. egg recipe ತೋರಿಸ್ತಿದ್ದೀನಿ ಅಂತ ಹೇಳಿದೆ ನಾನು. ಅದಕ್ಕೆ ನಾನು ಇವಾಗ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ಮೀಡಿಯಮ್ ಸೈಜ್ ಆಗೋಷ್ಟು ಈರುಳ್ಳಿ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ಮೀಡಿಯಮ್ ಸೈಜ್ ಆಗೋಷ್ಟು ಹಣ್ಣು ಹಣ್ಣಾಗಿರ್ತಕ್ಕಂಥ ಟೊಮೊಟೊ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ನಾನಿಲ್ಲಿ ಐದು ಎಗ್ ಆಗೋದಕ್ಕೆ ಎಷ್ಟು ಬೇಕಾಗುತ್ತೆ ಮಸಾಲೆ ಅಷ್ಟು ಕ್ವಾಂಟಿಟಿ ತೋರಿಸ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಜಾಸ್ತಿನೂ ಮಾಡ್ಕೋಬೋದು. ಹಾಗೆ ನಾನಿಲ್ಲಿ ಡ್ರೈ ಮಸಾಲೆಗಳು ಹಾಗೆ ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಒಂದು ಕಾಲು ಭಾಗದಾಗಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ಇಲ್ಲ ಅನ್ನೋರು ಬಾದಾಮಿ, ಗೋಡಂಬಿ ಇದನ್ನು ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಅದನ್ನು ಟೇಸ್ಟು. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಅರ್ಧ ಫ್ರೈ ಆಗ್ತಿದ್ದಾಗೆ ಇದಕ್ಕೆ ಒಂದು ಇಡೀ ಆಗಷ್ಟು ಕೊತ್ತಂಬರಿ ಹಾಕೊಂಡ್ಬಿಟ್ಟು ಇದನ್ನು ಇನ್ನೊಂದು ಸರಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಇವಾಗೆ ಫ್ರೈ ಮಾಡ್ಕೊಂಬಿಡಿ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿರ್ತಕ್ಕಂಥ ಸ್ಪೈಸಸ್ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದ್ದಾವೆ. ಇದನ್ನ ಇವಾಗ ಫುಲ್ ತಣ್ಣಗಾಗೋದಕ್ಕೆ ಬಿಡೋಣ. ನಾವೇನಿಲ್ಲಿ ಮಸಾಲೆ ಫ್ರೈ ಮಾಡ್ಕೊಂಡಿದ್ವಲ್ವ, ಅದೇ ಕಡಾಯಿಗೆ ಇನ್ನೂ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಹಾಕ್ಕೊಂಡ್ಬಿಟ್ಟು ನಾವಿಲ್ಲಿ ಎಗ್ ಕುದಿಸಿಟ್ಕೊಂಡಿದ್ವಲ್ವ ಅದನ್ನು ಹಾಕ್ಕೊಂಬಿಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಮಸಾಲೆ ಎಲ್ಲ ಎಗ್ ಒಳಗಡೆ ಹೋಗುತ್ತಲ್ವ, ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿವಾಗ ಎಗ್ಗನ್ನ ಬೆ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಮಧ್ಯದಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಂಡಿದ್ದೀನಿ, ನೋಡಿದ್ರೆ ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ.
ಈ ಥರ ಕಟ್ ಮಾಡಿಕೊಂಡ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಎಗ್ಗಿಗೆ ಹಿಡ್ಕೊಳ್ಳುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಎಗ್ಗಿಗೆ ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ಸೈಡ್ ತೆಗೆದಿಟ್ಕೊಂಡ್ಬಿಟ್ಟು ಸೈಡ್ ತೆಗೆದಿಟ್ಕೊಳ್ಳೋಣ. ಇವಾಗ ಮಕ್ಕಳಿಗೆ ಈ ಥರನೂ ನೀವು ಅನ್ನ ರಸಮ್ ಆ ಥರ ಏನಾದರೂ ಮಾಡಿದಾಗ ಈ ಥರ ಫ್ರೈ ಮಾಡ್ಕೊಳ್ಳಿ, ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ದೊಡ್ಡ ಮಗನಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾನೆ ಅವನು. ಹಾಗೆ ಅದೆಲ್ಲ ಸೈಡ್ ಇಟ್ಬಿಟ್ಟು ಮಸಾಲೆ ಏನು ಎಲ್ಲ ಮಿಕ್ಸಿ ಹಾಕ್ಕೊಂಡ್ಬಿಟ್ಟು ಇವಾಗ ಎಗ್ ಕರಿ ಮಾಡ್ತಾಯಿದ್ದೀನಿ. ಎಗ್ ಕರಿ ಮಾಡೋದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ಒಂದು ಸಣ್ಣದಾಗಿರ್ತಕ್ಕಂಥ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಇರ್ತಕ್ಕಂಥ ಹಸಿ ಸ್ಮೆಲ್ ಹೋಗ್ಬಿಟ್ಟು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದ್ದಾದಮೇಲೆ ನಾನಿಲ್ಲಿ ಸ್ವಲ್ಪ ಡ್ರೈ ಮಸಾಲ ಹಾಕ್ಕೊತಾ ಇದ್ದೀನಿ. ಉಪ್ಪು, ಖಾರ, ಅರಿಶಿನ, ಧನಿಯಾ ಪೌಡರ್, ಗರಂ ಮಸಾಲ ಎಲ್ಲ ನಿಮಗೆ ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೊತೀರಿ ನೋಡಿಬಿಟ್ಟು ಅಷ್ಟು ಹಾಕ್ಕೊಳ್ಳಿ. ಖಾರ ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾವು ಆಲ್ರೆಡಿ ಮಸಾಲ ಮಾಡ್ಕೋವಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಚಕ್ಕೆ, ಲವಂಗ, ಮೆಣಸು ಎಲ್ಲ ಹಾಕ್ಕೊಂಡಿರ್ತೀವಿ, ಅವೂ ಖಾರ ಇರ್ತವೆ, ಅದಕ್ಕೋಸ್ಕರ ನೋಡಿಬಿಟ್ಟು ಹಾಕ್ಕೊಳ್ಳಿ. ನೀವು ಖಾರ ಜಾಸ್ತಿ ತಿನ್ನೋರಾಗಿದ್ದರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ, ಏನು ಅನ್ಸೋದಿಲ್ಲ. ಹಾಗೆ ಇದೆಲ್ಲ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈರುಳ್ಳಿ ಎಲ್ಲ ನಾವೇನಿಲ್ಲಿ ರುಬ್ಬಿಟ್ಟಿರ್ತಕ್ಕಂಥ ಮಸಾಲೆ ಇರುತ್ತಲ್ವ, ಅದನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಇದರ ಏನು ಹಸಿ ಸ್ಮೆಲ್ ಏನಿರುತ್ತೆ, ನಾವು ಫ್ರೈ ಮಾಡಿಬಿಟ್ಟು ನಾವು ಮಿಕ್ಸಿ ಮಾಡ್ಕೊಳೋದು ಮಾಡ್ಕೊಂಡಿರೋದ್ರಿಂದ ಇದೇನು ಮಸಾಲೆನು ಹಸಿ ಸ್ಮೆಲ್ ಆಗೋವರೆಗೂ ಹುರ್ಕೊಳೋದೇನು ಬೇಕಾಗೋದಿಲ್ಲ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಮೇಲ್ಗಡೆ ಸ್ವಲ್ಪ ಎಣ್ಣೆ ಬಿಟ್ಕೊತಾ ಇದೆ ನೋಡಿ. ಇವಾಗ ಇದಕ್ಕೆ ನಾವು ಎಣ್ಣೆ ನೀರು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೋ ನೋಡಿಬಿಟ್ಟು ನೀರು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಎಲ್ಲ ನೀರು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿ ನೋಡ್ತಾ ಇದ್ದೀನಿ, ಇದು ನಮಗೆ ನೀರು ನೀರು ಸರಾಗುತ್ತಾ ಇಲ್ಲ ಇನ್ನೂ ಸ್ವಲ್ಪ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಾಗ ಇನ್ನೂ ಸ್ವಲ್ಪ ಗಟ್ಟಿ ಅನಿಸ್ತಾ ಇತ್ತು, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಈ ಥರ ನಾವೇನಾದರೂ egg recipe ಚಿಕನ್ ಆ ಥರ ಮಾಡಿದಾಗ ನಮ್ಮ ಮನೇಲಿ ಸ್ವಲ್ಪ ನೀರು ನೀರು ಥರ ಇದ್ರೇ ಇದು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಅನ್ನದಲ್ಲಿ ಮಿಕ್ಸ್ ಮಾಡ್ಕೊಳೋದಕ್ಕೆ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ಇದನ್ನ ಇವಾಗ ಚೆನ್ನಾಗಿ ಮಸಾಲೆ ಕುದಿಯೋದಕ್ಕೆ ಇಟ್ಬಿಡೋಣ.
C A R car. C A R car. B U S bus.
ಈ ಕಡೆ ನನ್ನ ಮಕ್ಕಳು ಓದ ಓದ್ತಾಯಿದ್ರು, ದೂರ ದೂರ ಕೂತ್ಕೊಂಡಿದ್ರು. ಅದಕ್ಕಂದ್ರೆ ಹತ್ತಿರ ಕೂತ್ಕೊಂಡ್ರೆ ಇಬ್ಬರು ಜಗಳ ಆಡ್ತಾರೆ, ಅದಕ್ಕೋಸ್ಕರ ಒಬ್ರನ್ನ ಹೊರಗಡೆ ಒಬ್ರನ್ನ ಒಳಗಡೆ ಕುಂದಿರ್ಸ್ಬಿಟ್ಟು ಓದಿಸ್ತಾ ಇದ್ದೀನಿ. ಹಾಗೆ ಈ ಕಡೆ ನಾವಿನ್ನೇನು ಎಗ್ಗು ಮಾಡೋದಕ್ಕೆ ಇಟ್ಟಿದ್ದಲ್ವ, ಅದನ್ನು ಅಷ್ಟೇ ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟು ಸುತ್ತ ಎಲ್ಲ ನೋಡಿ ನೋಡ್ತಾ ಇದ್ದರೆ ಕಾಣಿಸ್ತಾ ಇದೆ, ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಇದನ್ನ ಇನ್ನೊಂದು ಸರಿ ಮಿಕ್ಸ್ ಮಾಡಿಕೊಂಡು ನಾವೇನು ಕುದಿಸಿಟ್ಕೊಂಡಿದ್ವಲ್ವ ಎಗ್ಗನ್ನ, ಅದನ್ನ ಹಾಕ್ಕೊಂಡು ಮಾಡಿಕೊಂಡ್ರೆ ಟೇಸ್ಟಿಯಾಗಿರ್ತಕ್ಕಂಥ egg recipe ರೆಡಿ ಆಯಿತು. ಇದು ಜೋಳದ ರೊಟ್ಟಿ, ಅನ್ನ, ಪಲಾವ್, ಚಪಾತಿ ಯಾವುದಕ್ಕಾದರೂ ಟುಪ್ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ನೀವೇನಾದರೂ ಈ ರೆಸಿಪಿನ ಟ್ರೈ ಮಾಡಿದರೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ರೆಸಿಪಿ ಇಷ್ಟ ಆಯಿತು ಅಂದರೆ ವೀಡಿಯೋನ ಲೈಕ್ ಮಾಡಿ. ಇನ್ನೂ ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನನಗೆ ಈ ಥರ ವೀಡಿಯೋಸ್ ಮಾಡೋದಕ್ಕೆ ಪ್ರೋತ್ಸಾಹ ಮಾಡಿಕೊಡಿ.
ನೋಡಿ, ನವಣೆ ಅನ್ನನೂ ರೆಡಿ ಆಯಿತು, ಎಗ್ ರೆಸಿಪಿನೂ ರೆಡಿ ಆಯಿತು. ನಾನಿವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ ಹೇಗೆ ಬಂದಿದೆ ಅಂದ್ಬಿಟ್ಟು ನಿಮಗೂ ತೋರಿಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನನ್ನ ಮಕ್ಕಳೆಲ್ಲರೂ ಹೊರಗಡೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು, ಅವರೇ ಅವರೇ ನೋಡ್ತಾಯಿದ್ರು, ಅಮ್ಮ ನೀನು ಅಲ್ಲೇ ಮಾಡ್ತಾಯಿದ್ದೀಯಾ ಬಾ ಬಾ ಅಂತ ಕರೀತಾಯಿದ್ರು. ಹಾಗೆ ನಾನಿಲ್ಲಿ ಇನ್ನೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ನಾನು ಅವತ್ತು ದೋಸೆಗೆ ನೆನೆ ಹಾಕಿದ್ದೆ. ನಾವು ದೋಸೆ ಮಾಡೋದಿತ್ತಂದರೆ ಅದಕ್ಕೂ ಅಷ್ಟೇ ನವಣೆ ಅಕ್ಕಿ ಮಾಡ್ತೀನಿ. ಅಕ್ಕಿ ಎರಡು ಗ್ಲಾಸ್ ಹಾಕಿದ್ದೀನಿ, ನವಣೆ ಅಕ್ಕಿ ಮೂರು ಗ್ಲಾಸ್ ಹಾಕಿದ್ದೀನಿ, ಹಾಗೆ ಒಂದು ಗ್ಲಾಸು ಒಂದೂವರೆ ಗ್ಲಾಸ್ ಆಗೋಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಈ ಚಳಿಗಾಲದಲ್ಲಿ ನೀವು ನವಣೆ ದೋಸೆ ಮಾಡಲಿ ಇಡ್ಲಿ ಮಾಡಲಿ, ಹಿಟ್ಟು ಹಿಟ್ಟು ಚೆನ್ನಾಗಿ ಉಬ್ಬಿಲ್ಲ ಅಂದರೆ ಅದು ಟೇಸ್ಟೇ ಇರೋದಿಲ್ಲ, ತಿನ್ನೋಕ್ಕೂ ಅನಿಸೋದಿಲ್ಲ. ದೋಸೆ ಏನಾದರೂ ತಿನ್ಬೋದು ಪರವಾಗಿಲ್ಲ, ಇಡ್ಲಿ ಉಬ್ಬಿಲ್ಲ ಚೆನ್ನಾಗಿಲ್ಲ ಅಂತಂದರೆ ತಿನ್ನೋಂಗೆ ಅನಿಸೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಟಿಪ್ಸ್ ತೋರಿಸ್ತಾ ಇದ್ದೀನಿ. ನಾವು ಮಿಕ್ಸಿ ಜಾರಿಗೆ ಹಿಟ್ಟು ಅಕ್ಕಿಯೆಲ್ಲ ಹಾಕ್ಕೊಂಡಿದ್ದಾದಮೇಲೆ ನಾನಿಲ್ಲಿ ನೀರನ್ನ ಕಾಸಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಬೆಚ್ಚಗಿಲ್ಲ ಹಾಗಂತ ಕುದಿಸಿದ ನೀರಲ್ಲ, ಬಿಸಿ ನೀರು. ಬಿಸಿನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ಮಿಕ್ಸಿ ಮಾಡ್ಕೊಳೋದ್ರಿಂದ ನಾವು ಮಿಕ್ಸಿ ಮಾಡ್ಕೋವಾಗನೇ ಹಿಟ್ಟು ಬೆಚ್ಚಗಿರುತ್ತಲ್ವ, ಬೇಗ ಉಬ್ಬುತ್ತೆ, ಬೆಳಗ್ಗೆ ಆಗೋದ್ರೊಳಗೆ ಬೇಗ ಉಬ್ಬುತ್ತೆ. ಇದು ಇದು ಒಂದು ಟಿಪ್ಸು. ಹಿಟ್ಟು ನಾವು ಯಾವಾಗೇ ರುಬ್ಕೊಳ್ಳಿ, ಪೂರ್ತಿ ತೆಳುವಾಗಿ ರುಬ್ಕೊಳಕ್ಕೆ ಹೋಗ್ಬೇಡಿ. ನೀರು ಅಂಶ ಜಾಸ್ತಿ ಇತ್ತಂದರೆ ಹಿಟ್ಟು ಬೇಗ ಉಬ್ಬೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಗಟ್ಟಿಯಾಗಿ ರುಬ್ಕೊಳ್ಳಿ ಹಿಟ್ಟು, ಹಂಗಂದರೆ ಚೆನ್ನಾಗಿರುತ್ತೆ. ಇದೆಲ್ಲ ಹಿಟ್ಟು ರುಬ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಅವಲಕ್ಕಿ ಹಾಕ್ಕೊತಾ ಇದ್ದೀನಿ. ಕೆಲವೊಬ್ಬರು ಅನ್ನನೂ ಹಾಕ್ಕೊತಾರೆ, ಅನ್ನನೂ ಹಾಕ್ಕೊಬೋದು, ಉಳಿದಿದ್ದ ಅನ್ನನೂ. ಇಲ್ಲಾಂದರೆ ನವಣೆ ಅವಲಕ್ಕಿ, ದಪ್ಪ ಅವಲಕ್ಕಿನ ನಾನು ಇದಿಷ್ಟು ಏನು ಮಾಡ್ತಾಯಿದ್ದೀನಿ ಅದೆಲ್ಲ ಪ್ರಾಸೆಸ್ ಆಗೋದಕ್ಕಿಂತ ಮುಂಚೆಯೇ ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಅವಲಕ್ಕಿ ಹಾಕ್ಕೊಂಡ್ರಿಂದ ದೋಸೆ ಕ್ರಿಸ್ಪಿಯಾಗಿ ಕಲರ್ ಬರುತ್ತೆ. ಇದನ್ನು ಅಷ್ಟೇ ಹಿಟ್ಟು ರುಬ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ನಾವೇನು ಮೊದಲೇ ಹಿಟ್ಟು ರುಬ್ಬಿಟ್ಕೊಂಡಿದ್ದಲ್ವ, ಅದಕ್ಕೆ ಹಾಕ್ಕೊಂಬಿಟ್ಟು ಇನ್ನೊಂದು ಟಿಪ್ಸ್ ಏನಂದರೆ, ಹಿಟ್ಟನ್ನು ಚೆನ್ನಾಗಿ ನಾವು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಸ್ಪೂನ್ ಸಹಾಯದಿಂದ, ಚೌಟು ಸಹಾಯದಿಂದ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಹಾಗೆ ನಾನು ಇಲ್ಲಿ ಉಪ್ಪು ಮೊದಲೇ ಹಾಕ್ಕೊಂಬಿಟ್ಟು ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ಬಿಸಿಲುಗಾಲ ಆ ಥರ ಇತ್ತಂದರೆ ನಾನು ಉಪ್ಪು ಹಾಕ್ಕೊಳೋದಕ್ಕೆ ಹೋಗೋದಿಲ್ಲ, ಬೆಳಗ್ಗೆನೇ ಹಾಕ್ಕೊತೀನಿ. ಇವಾಗ ಚೆನ್ನಾಗಿ ಉಬ್ಬಲಿ ಅಂದ್ಬಿಟ್ಟು ಉಪ್ಪು ಮೊದಲೇ ಹಾಕ್ಕೊಂಬಿಟ್ಟು ಚೆನ್ನಾಗಿ ನಿಮ್ಮ ಕೈಯಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹಿಟ್ಟನ್ನ. ಈ ಥರ ಮಾಡ್ಕೊಳೋದ್ರಿಂದ ಹಿಟ್ಟು ಬೇಗ ಚೆನ್ನಾಗಿ ಉಬ್ಬುತ್ತೆ. ಹಾಗೆ ನೀವು ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಯಾವುದಾದ್ರೂ ಒಂದು ಬೆಚ್ಚಗಿರೋ ಪ್ಲೇಸಲ್ಲಿ ಇಡಿ, ಆಗ ಬೇಗ ಹಿಟ್ಟು ಉಬ್ಬುತ್ತೆ. ನಿಮಗೇನಾದರೂ ಈ ಟಿಪ್ಸ್ ಇಷ್ಟ ಆಯ್ತಂದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ.